ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Tarun Kannadiga. ನಮ್ಮ ಪಯಣ ನಮ್ಮ ಬೆಂಗಳೂರಿನಿಂದ ಸ್ಟಾರ್ಟ್ ಆಯಿತು. ಬಿಡದಿಯಲ್ಲಿರುವ ಚಾಲುಕ್ಯ ಗ್ರ್ಯಾಂಡ್ಸ್ ರೆಸ್ಟೋರೆಂಟ್ನಲ್ಲಿ ಸ್ವಲ್ಪ ರಾಗಿ ಮುದ್ದೆ ಹೊಟ್ಟೆ ತುಂಬ ಉಣ್ಕೊಂಡ್ಬಿಟ್ಟು, ಡೈಲಿ ಏನು ಅನ್ನ ರೈಸ್ ತಿನ್ನೋದು, ಅದಕ್ಕೆ ತಿಂದ್ಬಿಟ್ಟು ride ರೆಡಿ ಮಾಡಿದ್ವಿ.
ನೋಡಿ ಸ್ನೇಹಿತರೆ, night ride. ಇಲ್ಲೇನಾದರೂ ಯಾವಾಗ ಇವಾಗ ಬಂದರೆ ತೋರಿಸ್ತೀನಿ ನಿಮಗೆ, ಯಾರು ಬಂದ್ರೂ ತೋರಿಸ್ತೀನಿ. ನಾವು ವೆಯ್ಟ್ ಮಾಡ್ತಾ ಇರಿ. ಒಂದು ದೆವ್ವನ ಮೀಟ್ ಮಾಡಕ್ ಹೋಗ್ತಾ ಇದ್ದೀವಿ ನಾವು, ತೋರಿಸ್ತೀವಿ. ವೇಟ್ ವೇಟ್, ಲಾರಿ ಬೇರೆ ಬರ್ತೈತೆ, ನಮ್ಮನ್ನು ಹುಷಾರ. ಏ ಹುಷಾರಪ್ಪ ಅಣ್ಣ, ಮೊಬೈಲ್ ಗಿಬೈಲ್ ಅವನೊಂದು ಬಿದ್ದಿದ್ ಬಿಟ್ರೆ ಜಗಿಸ್ಕೊಳತ್ತೆ. ನೋಡಿ ಯಾವ ಥರ ಇದೆ ವ್ಯೂ. ಈ ಥರ ಎಲ್ಲ night ride ಎಲ್ಲ ಮಾಡ್ಬೇಕು ನೀವು, ಸರಿನಾ? ಏ baby, come on baby, baby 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 baby. ಅಯ್ಯೋ ಅಯ್ಯೋ ಅಯ್ಯೋ, ಬೇಕು ಬೇಕು. ನಾಯಿ ನೋಡಿ ಸ್ನೇಹಿತರೆ, ಪಾಪ ಕಚ್ಚಿಗೆ ಸಾಯಿಸ್ಗಿರ್ತದ ನೋಡ್ತೀನಿ ರೀ. ಬಾ ನೋಡಿ, ಈ ನನ್ನ ಮಕ್ಕಳು ಮುಂದೆ ಒಯ್ಯ ಅಂತ ಹೊರ್ಟೋಗಡ. ಆ ಕಡೆ ನೋಡಿದ್ರೆ ರೋಡ್ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದೆ, ಮತ್ತೆ ರಿಟರ್ನ್ ಬರ್ತಾರೆ. ಏನು ಮಾಡೋದು?
ಕಾಣಿಸ್ತಾನೆ ಇರಲಿಲ್ಲ ನೀವು.
ಅಯ್ಯಪ್ಪ, ಎಲ್ಲಿವರೆಗೂ ಬಂದ್ಬಿಟ್ಟಿದ್ದೀವಿ ನೋಡು.
ನಾವ್ ಬೇಗ ಬಂದ್ವಿ, ನನ್ ಮಕ್ಳು ಬರಲ್ಲ ಸುಮ್ನೆ. ಪೆಟ್ರೋಲ್ ಜಾಸ್ತಿ ಆಗೋಯ್ತು.
ಏನು ಜಾಸ್ತಿ ಬಾರಿ ನನ್ನ ಮಕ್ಕಳನ್ನು.
ಈಗ ಬರ್ತಾರೆ ಹಂಗವ್ರೆ. ಇನ್ನೊಂದೇನ್ ಗೊತ್ತಾ, ಇಲ್ಲಿ ಜೊತೆಲೇ ಹೋಗ್ಬೇಕು, ಕಳ್ರು ಗಿಳ್ರು ಇರ್ತಾರೆ ಸುಮ್ನೆ.
ಹೌದು, ಸರ್ವಿಸ್ ರೋಡಲ್ಲಿ ಏನು ಹೇಳಕ್ಕಾಗಲ್ಲ.
ಯಾರಾದ್ರೂ ಇದ್ರೆ ಜೊತೆಲಿ ಇದ್ರೆ ಪರವಾಗಿಲ್ಲ.
ಯಾವ ಟೈಮಲ್ಲಿ ಯಾರು ಬರ್ತಾರೆ ಏನೋ, ಬಾರ ಯಾರು ಬರ್ತಾರೆ.
ಇವಾಗ ಜೊತೆಲಿ ಲೋ ಬೇಗ ಹೋಗಿ ಬೇಗ ಹೋಗಿ ಅಂತೀರ ನೀವು.
ಲೋ ಇನ್ನ ಮುಂದೆ ಕಣ ಡಿವಿಯೇಷನ್.
ಒಂದ್ ನಡಿ ನಡಿ, ಮಾಮೂಲಿ ಸಿಕ್ಸ್ಟಿ ಸೆವೆಂಟಿ ಸಿಕ್ಸ್ಟಿ ಸೆವೆಂಟಿ ಆ ಥರ ಹೊಡ್ಕೊಂಬ.
ಏ ಇದು ಲೊಕೇಶನ್ ಹಾಕು.
ಸ್ನೇಹಿತರೆ, ಅಂತೂ ಇಂತೂ ಒಂದು ದಾರಿಗೆ ಬಂದಾಯ್ತು. ಈಗ ನೋಡಿದ್ರೆ ದೊಡ್ಡಮಲ್ಲೂರು ಹತ್ರ ಹೋಗ್ತಾ ಇದೀವಿ. ಇಲ್ಲಿ ನೋಡಿದ್ರೆ ತುಂಬ ಫಂಕ್ಷನ್ ನಡ್ದಂಗಿದೆ, ಸೀರಿಯಲ್ ಸೆಟ್ಟಲ್ಲಿ ಹಾಕೋರೆ. ಇಲ್ಲಿ ನೋಡಿದ್ರೆ ಅಡ್ಡ ಹಾಕ್ಬಿಟ್ಟವ್ರೆ, ಟ್ರೈನ್ ಬೇರೆ ಬರ್ತೈತೆ, ನಡ್ದಂಗಿದೆ. ಅಲ್ಲೆಲ್ಲ ಸೀರಿಯಲ್ ಸೆಟ್ಟೆಲ್ಲ ಹಾಕೋರೆ. ಮೇ ಬಿ ಟ್ರೈನ್ ಬರೋ ಸಮಯ ಆಗಿದೆ, ಸೊ ಅದರಿಂದ ಬರ್ತೈತೆ. ಈ ನನ್ನ ಮಕ್ಕಳು ಸಾಯ್ತಾರ ನೋಡಿ. ಈ ನನ್ನ ಮಗ ಎಲ್ಬೋರ್ಡು ಬೇಜಾರು ಮಗ ಬೇಡ ಅಮೃತ್ ತಮಾಷೆ.
ನಿನ್ ಗಾಡಿನೇ ಓಡ್ಸಕ್ ಬರಲ್ವಲ್ಲ, ಇಂತ ತರುಣ್
ಥೋ ಏಯ್, ನಾನು ಓಡಿಸಿದ್ರೆ ಎಲ್ಲೋ ಹೋಗ್ಬಿಡ್ತೀನಿ, ಬೇಡ ಅಂತ ಹೇಳ್ಬಿಟ್ಟು ನಾನು ಸೈಲೆಂಟ್ ಆಗಿರೋದು.
ಸೀದಾ ದೇವ್ರ ಪಾದಕ್ಕೆ ಹೋಗ್ತಾನೆ.
ದೇವ್ರ ಪದ ಸ್ವರ್ಗ ನೋಡ್ಬಿಡ್ತೀನಿ,
ಲೋ ಹೇಳ, ಮೈಸೂರ್ಗೆ ಹೋಗಿ ಏನ್ ಮಾಡ್ತೀಯಾ?
ಭಜನೆ ಮಾಡೋದು.
ಏ ಟ್ರೈನ್ ಬಂದ್ ಸೈಡ್ ಬಾ.
ಇಲ್ಲ ಅಲ್ಲೋಗಿ ಯಾರ್ದಾದ್ರು ಶಾಟ ತೆರಿ.
ಏ ಇಲ್ಲ,
ಇಲ್ಲ, ಟ್ರೈನ್ ಹೋದ್ಮೇಲೆ ತೆಗಿತಾರೆ.
ಲೇ ಟ್ರೈನಿಗೆ ಹೋಗ. ಈ ಟ್ರೈನ್ ಬರ್ಬೇಕಾ ಬೇಡವಾ ಅನ್ನೋ ಥರ ಬರ್ತೈತೆ. ಒಂದು ಬೋಗಿ ಬರ್ತೈತ, ಹಿಂದ್ಗಡೆ ಏನು ಭಾಳ ಇಲ್ಲ. ಆ ಗೂಡ್ಸ್ ಟ್ರೈನು, ಗೂಡ್ಸ್ ಅಲ್ಲ ಬರೀ ಇಂಜನ್ಗಳು ಗೂಡ್ಸು.
ಇದು ದಾರಿ ಇದೆ ಕಣೋ. ದೇವಸ್ಥಾನ ಇಲ್ಲಿ ಒಂದು ಕೆರೆ ಇದೆ, ಚೆನ್ನಾಗಿದೆ.
ಸ್ನೇಹಿತರೆ ವ್ಯೂ ಅಂತೂ ಮಸ್ತ್ ಇದೆ. ಕೆರೆ ಈಜಾಡ್ಬೇಕಂದ್ರೆ ಬರ್ಬೋದು, ಈಜ್ಬೋದು. ಬಟ್ ದೇವಸ್ಥಾನ ಇಲ್ಲೆಲ್ಲ ಇರ್ಬೇಕು ಸ್ನೇಹಿತರೆ. ನೋಡಿ what a clarity bro, full sexy awesome hot, looking very hot. ನೋಡ ಹೆಂಗೆ ಹೆಂಗಿದೆ.
ಹೋಗಿ ಮತ್ತೆ ನಾನು ಅದಕ್ಕೆ
ನಡೆಯ ಮತ್ತೆ ಬರೋಣ. ಏ ಕ್ಲಾರಿಟಿ ನೋಡು ಹೆಂಗ್ ಬರ್ತೈತೆ ಸ್ನೇಹಿತರೆ. ದೇವಸ್ಥಾನ ಜಾತ್ರೆ ಇರ್ಬೋದು ಮೇ ಬಿ, ನಾಳೆ ಬರೋಣ. ಫುಲ್ ಬೀಗ್ರೂಟ ಅನ್ಸುತ್ತೆ ಅಪ್ಪ. ನೋಡಿ ಯಾವ ತರ ಇದೆ, ಫುಲ್ ಜಾತ್ರೆ ಅನ್ಸುತ್ತೆ ಸ್ನೇಹಿತರೆ. ಸಖತ್ತಾಗಿ ಮಾಡೋ ನೋಡಿ ಯಾವ ತರ ಇದೆ ಕ್ಲಾರಿಟಿ. ವಾವ್. ಶ್ರೀ ಅದೇನು ಹೆಸರು ಬರೋದು ಅಭಯ ಆಂಜನೇಯ.
ಇವ್ರು ನೋಡ್ಕೊಳಪ್ಪ, youtube ಅಲ್ಲಿ ಹಾಕೋಣ.
ಬರ್ತೀನಿ ಸಿಗರೇಟ್ದು.
ಗಾಳಿ ಈ ಖುಷಿವಾದ ಅನ್ಸಲ್ಲ ಬೆಳಗ್ಗೆ ಹೊತ್ತು ಬಿಸಿಲಿಗೆ.
ಜಾಸ್ತಿ ಆಯ್ತದಲ್ಲ ಜನ.
ನಾನು ಅದಕ್ಕೆ ನಿಧಾನಕ್ಕೆ ಬರ್ತಾ ಇದೀನಪ್ಪ, ಗಾಳಿ ಜಾಸ್ತಿ ಓಡ್ತಪ್ಪ.
ಅಲ್ಲ, ಹುಡುಗರು ಹೆಂಗಲ್ಲಾರ್ದು.
ಲೈಟಿಂಗ್ ಇದೆಯಲ್ಲ ನೋಡೋ, ಪ್ಯಾಲೇಸ್ ಹೆಂಗ್ ಕಾಣಿಸ್ತೈತೆ ಸ್ನೇಹಿತರೆ. ಅಂತೂ ಇಂತೂ mysuru palace ಗೆ ಬಂದ್ವಿ. ಲೈಟಿಂಗ್ ನೋಡ್ಬೇಕನ್ನೋ ಆಸೆ ಕನ್ಸನ ನಿರಾಸೆ ನನ್ಸು ಮಾಡ್ಕೊಂಡೆ. ನೋಡಿ ಯಾವ ತರ ಇದೆ ತುಂಬಾ ಲೈಟಿಂಗ್ ಪ್ಯಾಲೇಸ್. ಲೋ ಆ ಕಡೆ ಹೋಗ್ಬೇಕು, ಈ ಕಡೆ ಪ್ಯಾಲೇಸ್.